ವರ್ಕಿಂಗ್ ಇದ್ದೆ Hubli to Miraj double one double zero six train number. ಅದರಲ್ಲಿ ನಾನು ಅಳ್ನಾವರ ಸ್ಟೇಷನ್ ಬಂದ ಮೇಲೆ ಚೆಕಿಂಗ್ ಹೋಗಿದ್ದೆ. ಇವಾಗ ನಾನು ವಾಪಸ್ ಬರ್ತಾ ಇದ್ದೆ, ಚೆಕ್ ಮಾಡಿ ಅವ್ನು ಡೋರ್ ಮೂರು ಜನ ಫಸ್ಟ್ ಡೋರ್ ಕಡೆ ನಿಂತಿದ್ರು. ಅವ್ರು ಚೆಕ್ ಮಾಡಿದ್ದೆ, ಅವ್ರ ಕಡೆ ಟಿಕೆಟ್ ಇದ್ದಿದ್ದಿಲ್ಲ. ಅವ್ರಿಗೆ ಫೈನ್ ಹಾಕಿ ನಾನು ನೆಕ್ಸ್ಟ್ ಬರ್ತಾ ಇದ್ದೆ. ಇನ್ನೊಂದು ಡೋರಬ್ಲಿ ಇನ್ನೊಬ್ನು ನಿಂತಿದ್ದ, ಅವ್ನು ಟಿಕೆಟ್ ಕೇಳಿದೆ. ಅವ್ನು ಟಿಕೆಟ್ ಕೇಳಿದ ಮೇಲೆ ನನ್ನ ನನ್ನ ಜನ ಮುಂದಿದ್ದಾರೆ ಅಂತ ಹೇಳಿದ್ರು ಅವರು. ಹೇಳಿದ ಮೇಲೆ ನಾನೇನು ಮಾಡಿದೆ, ಎಲ್ಲದಾರಪ್ಪ ತೋರಿಸ್ಬಾ ಅಂದಮೇಲೆ ಅವನು ಅಲ್ಲಿ ನಿಂತಾರ ಸರ್ ಅಂತೇಳಿ ನಂಗೆ ದೂಸಿ ಓಡ್ ಹೊಂಟಿದ್ದ. ಅವನು ಬೆಡ್ರೋಲ್ ಅವ್ನು ಬಂದು, ಏ ಐಸಾ ಕ್ಯೂನ್ ಜಾರ ಸಾಬ್ಕೆ ಸಾಥ್ ಬಾತ್ ಕರ್ ಅಂತೇಳಿ ಅವ ನಡಕ್ ಬಂದ. ಕೈ ಜೇಬೊಳಗೆ ಕೈ ಹಾಕಿದ ನಾನು. ಏನದು ತೋರಿಸಂದ್ಮೇಲೆ ಚಾಕು ತೆಗೆದು ದೊಡ್ಡ ಚಾಕು ಫಸ್ಟ್ ಅವನಿಗೆ ಹಾಕಿದ. ನೆಕ್ಸ್ಟ್ ನನ್ನ ಹೊಟ್ಟಿಗೆ ಹಾಕ್ತಾ ಇದ್ದ, ನನ್ನ ಸೈಡ್ ಬರ್ದೆ ಓಡೋದ. ಮತ್ತೆ ವಾಪಸ್ ಬಂದ, ನೀನು ನನ್ನ ಟಿಕೆಟ್ ಕೇಳ್ತೀನಿ ಅಂತೇಳಿ ಚಾಕು ಹಿಂಗೆ ಹೊಟ್ಟಿ ಕಡೆ ಹಾಕಿದ್ದ, ನಾನು ಕೈ ಹಿಡಿದ್ಬಿಟ್ಟೆ. ಇವರು ಕಾಲೇ ಒದ್ರು, ಅವರು ಓಡೋಗ್ಬಿಟ್ಟ ಅವನು.
ಆ ಕಾಲೇ ಹೋದ ಆ ಕಡೆ ಓಡಿ
ಅವನು ಒಬ್ಬನೇ ಇದ್ದ, ಒಬ್ಬನೇ ಇದ್ದ. ಅವ್ನು ನಾಲ್ಕು ನಾಲ್ಕು ಜನ ಮೇಲೆ ಮಾಡಿದ್ದಾನೆ.
ನಾಲ್ಕು ಜನ.
ಬಿಡಿಸ್ಕೊಳಕ್ ಬಂದಿಲ್ಲ ಅವರು. ಅವ್ರು ಜಸ್ಟ್ ಹೇಳಿದ್ರು ಸಾಹೇಬ್ರ ಜೋಡಿ ಮಾತಾಡ ಅಂತೇಳಿ. ಅವ್ರು ಅಷ್ಟು ಹೇಳಿದ ತಕ್ಷಣ ಚಾಕು ತಗೊಂಡು ಹೊಡೆದ್ಬಿಟ್ಟ ಅವನು. ಪಬ್ಲಿಕ್ ಏನು ಹೊಡೆದಿಲ್ಲ ಅವನು. ಅವನು ಎ ಸಿ ಬೆಡ್ರೋಲ್ ಇದು ಮಾಡ್ತಿದ್ದ ಅವನು. ಅವನು ಮತ್ತು ನಾನು, ಅವನು ಇಬ್ಬರು ಮಂದಿ ಅವರೇ ಅವರು ಮೂರು ಜನ ಬೆಡ್ರೋಲ್ ಇದು ಮಾಡೋರು, ನಾನು ಒಬ್ಬನು ಟಿ ಸಿ. ಇದು ಪಾಂಡಿಚೇರಿಯಿಂದ ದಾದರ್ ಹೋಗ್ತಾ ಇದ್ದು double one double zero six. ಇದು ಲೋಂಡಾ ಬಿಟ್ಟಿದ ಮೇಲೆ, ಜಸ್ಟ್ ಲೋಂಡಾ ಬಿಟ್ಟು ಆವಾಗ ಆಯ್ತು ಇದು. ಹಾಂ ಹೌದು. ನಾ ಒಬ್ನಿಗೆ ಮೇಜರ್ ಆಗಿದೆ, ಏನು ಇನ್ನೂ ಏನು ಹೇಳಿಲ್ಲ ಡಾಕ್ಟರ್ ಏನಾಗಿದೆ ಅಂತೇಳಿ. ಇಬ್ಬರು ಜನ ಅವರು ಸೇಫ್ ಇದ್ದಾರೆ, ಸ್ವಲ್ಪ ಮೇಜರ್ ಅವ್ರಿಗೂ ಮೇಜರ್ ಆಗಿದೆ, ನನಗೊಂದು ಕೈ ಕಟ್ಟಾಗಿದೆ. ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ. ಅವರು ಇದು ಬೆಡ್ರೋಲ್ ಇದು ಮಾಡೋರು ಅವರು, ಇದು ಎಸ್ ಏಟಲ್ಲಿ. ಹ್ಞೂ ಹಾಂ, ಅವರು ಬಾಜುವಲ್ಲಿದ್ದರು ನನ್ನ Ashraf Ali Kittur.
ಅದು ಎಸ್ ಏಟಲ್ಲಿ ಸರ್ ಇದ್ರ, ನಾವು ಆ ಕಡೆಯಿಂದ ಎಸ್ ಎಸ್ ಸೆವೆನಿಂದ ಬನ್ನೆ. ಸ ಕೇಳ್ರವ್ರು ಅವ್ರು ಎಸ್ ಸಿದವ್ರು ಹೊಡೆದ್ರ ಅವರು. ಆ ಮಾತು ಕೇಳೋಣ ನಾನೇ ಅವ್ರು ಚಾಕು ಹೊಡ್ಯಕ್ಕೆ ಸರಿಗೆ ಬಂದರು. ಚ ಸರಿಗೆ ಒಂದು ಚಾಕು ಹೊಡೆದ್ರ ಅವ್ರು, ನನಗೆ ಹೊಡ್ಯಕ್ಕೆ ಬಂದ್ರು ಅವ್ರು. ನಮ್ಗೊಂದು ಸ್ವಲ್ಪ ಹತ್ತಿತ್ತು. ನಾ ಜಾಡ್ಸಿ ಒದ್ದಕ್ಕೂ ಆ ಕಡೆ ಎ ಸಿ ಕಡೆ ಹೋಗಿಬಿಟ್ರು ಅವರು. ನಾವು ಡೋರ್ ಲಾಕ್ ಮಾಡಿದ್ವು, ಆ ಕಡೆದು ಎ ಸಿ ಕಡೆ ಡೋರ್ ಲಾಕ್ ಮಾಡ್ರು ಅವರು. ಡೋರ್ ಲಾಕ್ ಮಾಡ್ಕೂಲೆ ಅವ್ರು ಎಲ್ಲಿ ಹೋದ್ರು ಪತ್ತೆ ಗುರ್ತಾಗಲಿಲ್ಲ ಸರ್. ಒಬ್ಬನೇ ಇದ್ದವ. ಹಾಂ, ಇಷ್ಟು ದೊಡ್ಡದು ಚಾಕು ಇತ್ತು. ಈಗ ಇರೋದು ನಾ ಮೂರು ಜನ. Double one double zero six. ಹಾಂ, double one double zero six. ಹಾಂ, ಟಿಕೆಟ್ ಚೆಕ್ ಮಗ ಆಗಿತ್ತು. ಹಾಂ, ಅಲ್ಲೇ ಮಾಡಿದೆ ಟಿಕೆಟ್ ತೋರ್ಸ ನಿನಗೆ. ಆಮ್ಯಾಗ ಟಿ ಟಿ ಸರ್ ಟಿಕೆಟ್ ಕೇಳ್ಕೂಲೆ ಅವ್ರು ಇವ್ರು ಕೇಳಿದ್ರು ಟಿಕೆಟು. ಇಲ್ಲ ಸರ್ ಮಾತಾಡ್ತಾರೆ ಮಾತಾಡ ಅನ್ಕೂಲೆ ಅಂದ್ರೆ ಹೊಡೆದು ಬಿಟ್ರು ಸರ್. ನಾವಲ್ಲಿ ಲೊಂಡಾಯಿಂದ ಬೆಳಗಾಂ, ನಾವಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತೇವೆ. ಅಲ್ಲೇ ಕ್ಯಾಂಟೀನಲ್ಲಿ ಲೊಂಡಾಯಿಂದ ಬೆಳಗಾಂ ಬರದ್ದು. ಅವ್ರು ಸರ್ ಕ ಹಂಗೆ ಎಸ್ ಸೆವೆನಿಂದ ಬರ್ಬೇಕಂತ ಸರ್ ಇದಾರೆ ಅಂತಂದರು. ಅಷ್ಟರೊಳಗೆ ಆಯಿತು. ನಾವು ಅದು ಹಾಂ ರೀ, ಏನು ಗೊ ಹಾಂ ಕ್ಯಾಮಿಗೆ ಇದ್ದಿರ್ಬೋದು ಅವ್ರು ಯಾರು ಗುರ್ತೇ ಇಲ್ಲ ಸರ್. ಅದು ಎ ಸಿ ಎಲ್ಲರೂ ಹೊಡ್ಯಾಕತ್ತಾರಲ್ಲ ಅವರು, ಎ ಸಿನೂ ಲಾಕ್ ಮಾಡ್ರು, ಆಮ್ಯಾಗ ನಾವು ಲಾಕ್ ಮಾಡಿದ್ವಿ ಸರ್. ನಮ್ಮ ಕಡೆ ಏನೂ ಇರ್ತಿರಕ್ಕಿಲ್ಲ. ಅವ್ರದ್ದು ಸರ್ನ ಹಿಡ್ಕೊಂಡು ನಾವು ನಿಂತು ಆಮ್ಯಾಗ ಹೊಡೆದ್ಕೂಲೆ ಇಷ್ಟ ಆಯ್ತು.
ಹಾಂ ಸರ್. ಅವ್ರು ಸರ್ ಸರ್ಗೆ ಮಾತಾಡಂತ ಹೇಳಿದವರು ಸರ್ ಜೋಡಿ ಮಾತು. ಹಾಂ, ತೋರಿಸು ಅಂದ್ರೆ. ಹಾಂ ಸರ್, ಎದಕ್ಕೆ ಬಂದೆ ಗಾಡಿಯಲ್ಲಿ, ಚು ಅದು ಏನು ಮಾಡಕ್ಕೆ ಬಂದೆ ಅಂತ ಕೇಳ್ರಿ. ಇವರು ಕೇಳ್ರು, ತುಡುಗಾದ್ರೆ ಇವ್ರ ಮ್ಯಾಗ ಬರುತ್ತಲ್ಲ ಸರ್ ಕೂಡ ಮಾತಾಡ ಅಂದ್ಕೂಡ್ಲೆ ಅಷ್ಟು ಇವ್ರಿಗೆ ಹೊಡೆದವನು. ಚಾಕು ಇತ್ತು, ಎಷ್ಟು ಉದ್ದು ಉದ್ದು ಅಷ್ಟು ಚಾಕು ಇತ್ತು. ಹಾಂ, ಒಬ್ರದ್ದಾಗೈತೆ ಸರ್ ಅಲ್ಲಿ. ಹಾಂ, ಅವ್ರ ಹೆಸ್ರು ಗುರ್ತಿಲ್ಲ ಸರ್. ಯಾರ್ದು? ಇಸ್ಕಾ ನಾಮ್ ಕ್ಯಾ? ಹಾಂ ಹಾಂ ಕುತ್ತಿಗೆ ಅಷ್ಟೇ ಸರ್. ಇಲ್ಲಿ ಒಮ್ಮೆ ಹೊಡೆದಾನ ಅವ್ರಿಗೆ, ಇವ್ರಿಗೆ. ಹಾಂ, ಒಬ್ಬರಿಗೆ ಕೈಗೆ ಹೊಡೆದಾನ ಸರ್ಗೆ, ಇಷ್ಟು ಕೈಗೆ ಹೊಡೆದದ್ದು. ನಮಗೆ ಹೊಡ್ಯಾಕೆ ಬಂದವ ನಾವು ಒದ್ದು ಬಿಟ್ಟಿನಿ. ನಾವು ಒದ್ಕೂಲೆ ನಮ್ಗೊಂದು ಸ್ವಲ್ಪ ಜಕ್ಕೊಂದತ್ತು ಎಷ್ಟು ಸರ್. ಹಾಂ, ಓಡೋದು ಸರ್. ಶಿವಾನಂದ ದಿಂಡಲ್ಗುಂಪಿ.